ಪ್ರಿಯ ಸ್ನೇಹಿತರೆ, ನಮಗೆ ಈ ಅಮೂಲ್ಯವಾದ ಜೀವನವನ್ನು ಕೊಟ್ಟಿರುವ ಶ ಪ್ರಕೃತಿಗೆ ನಾವು ಸದಾ ಋಣಿ. ಜೀವನ ಒಂದು ಅಪರೂಪದ ವರವಾಗಿ ಬಂದಿದೆ. ಇದನ್ನು ನಾವು ಹೇಗೆ ರೂಪಿಸುತ್ತೇವೆ ಎಂಬುದು ನಮ್ಮ ಮೇಲೆ ಅವಲಂಬಿತವಾಗಿದೆ. ನಾವೀಗ ಜೀವನದ ಕುರಿತು ಕೆಲವು ನೈತಿಕ ಮಾತುಗಳನ್ನು, ಉಲ್ಲೇಖಗಳನ್ನು ಚರ್ಚಿಸೋಣ. ಜೀವನ ಒಂದು ಹಾದಿಯಂತಿದೆ. ಯಾತ್ರೆಯನ್ನು ಆನಂದಿಸಿ, ಗಮ್ಯಸ್ಥಾನವನ್ನು ಮಾತ್ರ ಗಮನಿಸಬೇಡಿ. ಈ ಮಾತಿನಲ್ಲಿ ಜೀವನದ ಸುಂದರ ಸತ್ಯವನ್ನು ತೋರಿಸಲಾಗಿದೆ. ಇಂದು ಬಹುತೇಕರು ಯಶಸ್ಸು ಅಥವಾ ಗಮ್ಯವನ್ನು ಸಾಧಿಸಲು ಹಾತೊರೆಯುತ್ತಾ ಬದುಕಿನ ಪ್ರತಿಯೊಂದು ಕ್ಷಣದ ಸೌಂದರ್ಯವನ್ನು ಮರೆತುಬಿಡುತ್ತಾರೆ. ಆದರೆ ಸತ್ಯ ಏನೆಂದರೆ, ಯಶಸ್ಸು ಗಮ್ಯವಲ್ಲ, ಅದು ಜೀವನವನ್ನು ಬದುಕಿದ ರೀತಿಯ ಫಲಿತಾಂಶ. ಬೇರೆ ಯಾರನ್ನೂ ಹೋಲಿಕೆ ಮಾಡಿಕೊಳ್ಳಬೇಡಿ. ಪ್ರತಿಯೊಬ್ಬರಿಗೂ ತಮ್ಮದೇ ಆದ ಸಮಯ ಮತ್ತು ತಮ್ಮದೇ ಹಾದಿ ಇದೆ. ಸ್ನೇಹಿತರೆ, ನಾವು ಇನ್ನೊಬ್ಬರ ಯಶಸ್ಸನ್ನು ನೋಡಿ ದುಃಖ ಪಡುವ ಅವಶ್ಯಕತೆ ಇಲ್ಲ. ಪ್ರತಿಯೊಬ್ಬನೂ ತಮ್ಮದೇ ಆದ ವೇಗದಲ್ಲಿ ಬೆಳೆದುಕೊಳ್ಳುತ್ತಾರೆ. ನೀಲಗಿರಿಯಲ್ಲಿ ಹೂವು ಒಡೆಯುವ ಸಮಯ ಬೇರೆ, ಮರಳು ಮರದಲ್ಲಿ ಹೂವು ಬನ್ನುವುದು ಬೇರೆ. ಆದರೆ ಎರಡಕ್ಕೂ ತಮ್ಮದೇ ಆದ ಮಹತ್ವವಿದೆ. ತಪ್ಪುಗಳಲ್ಲ ತಪ್ಪುಗಳಿಲ್ಲದ ಸಾಧನೆ ಸಾಧ್ಯವಿಲ್ಲ. ತಪ್ಪುಗಳು ಜೀವನದ ಶಿಕ್ಷಕರು. ತಪ್ಪುಗಳನ್ನು ಭಯಪಡಬೇಡಿ. ಪ್ರತಿಯೊಂದು ತಪ್ಪು ನಮ್ಮನ್ನು ಹೊಸ ಪಾಠಗಳತ್ತ ಕರೆದೊಯ್ಯುತ್ತದೆ. ಬದಲಾಗಲು, ಬೆಳೆಯಲು, ಉತ್ತಮ ವ್ಯಕ್ತಿಯಾಗಿ ರೂಪುಗೊಳ್ಳಲು ತಪ್ಪುಗಳು ಸಹಾಯ ಮಾಡುತ್ತವೆ. ನಾವು ಮಾಡಿದ ತಪ್ಪು ತಪ್ಪಿನಲ್ಲಿ ಶರಣಾಗದಿದ್ದರೆ ಅವು ನಮಗೆ ಬೆಳಕಾಗಿ ಮಾರ್ಪಡುತ್ತವೆ. ಸತ್ಯ ಮತ್ತು ಧರ್ಮದ ಹಾದಿಯಲ್ಲಿ ನಡೆಯುವುದು ಅತಿ ದೊಡ್ಡ ಜಯ. ಈ ಜೀವನದಲ್ಲಿ ಹಣ, ಪ್ರಸಿದ್ಧಿ, ಅಧಿಕಾರ ಎಲ್ಲವೂ ತಾತ್ಕಾಲಿಕ. ಆದರೆ ಸತ್ಯವೊಂದೇ ಶಾಶ್ವತ. ಧರ್ಮವೊಂದೇ ನಿಜವಾದ ಶಕ್ತಿ. ಸತ್ಯವನ್ನು ಧರಿಸಿದಾಗ ನಾವು ಒಳಗಿನಿಂದ ಶಕ್ತಿಶಾಲಿಯಾಗುತ್ತೇವೆ. ಧರ್ಮ ಪಥದಲ್ಲಿ ನಡೆಯುವವರು ನಿಜವಾದ ಶೂರರು. ಸಂತೋಷ ನಮ್ಮೊಳಗೇ ಇದೆ, ಬಾಹ್ಯ ಲೋಕದಲ್ಲಿ ಅದನ್ನು ಹುಡುಕಬೇಡಿ. ನಾವು ಬಹುಪಾಲು ಸಂತೋಷವನ್ನು ವಸ್ತುಗಳಲ್ಲಿ, ಸಂಬಂಧಗಳಲ್ಲಿ, ಪ್ರಸಿದ್ಧಿಯಲ್ಲಿ ಹುಡುಕುತ್ತೇವೆ. ಆದರೆ ಬದಲಾಗುವ ಜಗತ್ತಿನಲ್ಲಿ ಶಾಶ್ವತ ಸಂತೋಷ ಸಿಗುವುದಿಲ್ಲ. ನಮ್ಮ ಮನಸ್ಸಿನ ಸ್ಥಿತಿಯೇ ನಿಜವಾದ ಸಂತೋಷದ ಮೂಲ. ಅದನ್ನು ಅರಿತಾಗ ನಾವೇ ಬೆಳಕಾಗುತ್ತೇವೆ. ನಮ್ಮ ಕೆಲಸವೇ ನಮ್ಮ ಧೈರ್ಯ. ಕರ್ಮ ಕಾರ್ಯದಲ್ಲಿಯ ಪ್ರಾಮಾಣಿಕತೆಯೇ ದೇವರ ಪ್ರತಿಷ್ಠೆ. ಪ್ರತಿಯೊಬ್ಬರೂ ತಮ್ಮ ಕೆಲಸವನ್ನು ಪೂರ್ಣ ನಿಷ್ಠೆಯಿಂದ ಮಾಡಿದರೆ ಸಮಾಜವೇ ಪರಿಪೂರ್ಣವಾಗುತ್ತದೆ. ಕೆಲಸವನ್ನು ಲಘುವಾಗಿ ನಿಲ್ಲದೆ ಅದರಲ್ಲಿ ಭಕ್ತಿ ಭಾವದಿಂದ ತೊಡಗಿದಾಗ ಅದು ದೇವೋಪಾಸನೆಯಷ್ಟೇ ಮಹತ್ವ ಪಡೆದೀತು. ದಯಾ, ಕ್ಷಮೆ ಮತ್ತು ಸಹಾನುಭೂತಿ ಇಲ್ಲದ ಜೀವನ ಒಂದು ಬಿಕಟ ಹೃದಯದ ಹೂವಂತೆ. ಜೀವನದಲ್ಲಿ ಬುದ್ಧಿ ಮತ್ತು ಹಣ, ವಿದ್ಯೆ ಎಲ್ಲವಿದ್ದರೂ ದಯೆ ಇಲ್ಲದ ಅವು ಬರಿಯದಾದ ಪಾನೀಯವಾಗಿ ಬದಲಾಗುತ್ತವೆ.
ದಯೆ ನಮ್ಮನ್ನು ನಿಜವಾದ ಮನುಷ್ಯರನ್ನಾಗಿ ರೂಪಿಸುತ್ತದೆ. ಕ್ಷಮೆ ನಮ್ಮ ಹೃದಯವನ್ನು ವಿಶಾಲಗೊಳಿಸುತ್ತದೆ. ಸಹಾನುಭೂತಿ ನಮ್ಮನ್ನು ಬಲಿಷ್ಠರನ್ನಾಗಿ ಮಾಡುತ್ತದೆ. ಇಂತಹ ಮಹಾನ್ ನೈತಿಕತೆಯ ಉಲ್ಲೇಖಗಳು ನಮಗೆ ಸತತವಾಗಿ ಸ್ಮರಣೆ ಮಾಡುತ್ತವೆ. ಜೀವನವು ಒಟ್ಟಾರೆ ಒಂದು ನೈತಿಕ ಪಾಠಶಾಲೆಯಂತಿದೆ. ಪ್ರತಿದಿನವೂ ನಾವು ಹೊಸ ಪಾಠಗಳನ್ನು ಕಲಿಯುತ್ತೇವೆ, ಬೆಳೆಯುತ್ತೇವೆ, ಸುಧಾರಿಸುತ್ತೇವೆ. ಆದರೆ ನೆನಪಿಟ್ಟುಕೊಳ್ಳಿ, ನೀವು ಎಷ್ಟೇ ಬದುಕಿದ್ದ ಬದುಕಿದ್ದೀರೋ ಅದಕ್ಕಿಂತ ಹೇಗೆ ಬದುಕಿದ್ದೀರಿ ಎಂಬುದೇ ಮುಖ್ಯ. ಜೀವನದ ಪ್ರತಿಯೊಂದು ದಿನವನ್ನು ಅರ್ಥಪೂರ್ಣವಾಗಿ, ಪ್ರಾಮಾಣಿಕ ಪ್ರಾಮಾಣಿಕತೆಯಿಂದ, ದಯೆಯಿಂದ ಮತ್ತು ಪ್ರೀತಿಯಿಂದ ಬದುಕೋಣ. ಧನ್ಯವಾದಗಳು.